Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಆಲೂಗಡ್ಡೆ ಪರೋಟನ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪರೋಟ ಮಾಡೋದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಆಲೂಗಡ್ಡೆನ ತಗೊಂಡು ಒಂದು ಗಡ್ಡೆನ ಒಂದು 4 ಹೋಳು ಮಾಡಿ ಅದನ್ನು ಕುಕ್ಕರ್ನಲ್ಲಿಟ್ಟು ನೀರು ಹಾಕಿ 3 ವಿಷಲ್ ಬರೋವರೆಗೂ ಬೇಯಿಸಬೇಕಾಗುತ್ತೆ. 3 ವಿಷಲ್ ಬಂದಮೇಲೆ ಅದು ತಣ್ಣಗಾದ ಮೇಲೆ ಅದನ್ನು ತೆಗೆದುಬಿಟ್ಟು ಆಲೂಗಡ್ಡೆ ಬೆಂದಿರೋದನ್ನೆಲ್ಲ ಸಿಪ್ಪೆಯನ್ನು ತೆಗೆದು ಇಟ್ಕೋಬೇಕು. ನಂತರ ಅದನ್ನು ಚೆನ್ನಾಗಿ ಪುಡಿ ಮಾಡ್ಕೋಬೇಕು, ಸ್ಮ್ಯಾಶ್ ಮಾಡ್ಕೋಬೇಕು. ಗಡ್ಡೆ ಗಡ್ಡೆ ಥರ, ಆಲೂಗಡ್ಡೆ ಗಡ್ಡೆ ಥರ ಇರಬಾರ್ದು, ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಇಟ್ಕೋಬೇಕು. ನಾನು ಈ ಆಲೂಗಡ್ಡೆ ಪರೋಟನ ಚಪಾತಿ ಹಿಟ್ಟಿನಲ್ಲಿ ಕೂಡ ಮಾಡ್ಬೋದು. ನಾನು ಒಬ್ಬಟ್ಟಿಗೆ ಮಿಕ್ಕಿರುತ್ತಲ್ಲ ಆ ಕಣಕದ ಹಿಟ್ಟಿನಿಂದ ನಾನು ಆಲೂಗಡ್ಡೆಯ ಪರೋಟನ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಸ್ಮ್ಯಾಶ್ ಮಾಡಿದ್ದಾದಮೇಲೆ ಒಲೆ ಮೇಲೆ ಬಾಣಲಿ ಇಟ್ಟು ಅದಕ್ಕೆ ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ, ಸಾಸಿವೆ ಕಾಳು ಹಾಕಿ, ನಂತರ ಈ ಪುಡಿ ಮಾಡ್ಕೊಂಡಿರ್ತೀವಲ್ಲ ಆ ಆಲೂಗಡ್ಡೆ ಬೇಯಿಸಿರೋ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಅದಕ್ಕೆ ಹಚ್ಚ ಖಾರದ ಪುಡಿ 1 ಟೀ ಸ್ಪೂನ್ನಷ್ಟು ಹಚ್ಚ ಖಾರದ ಪುಡಿ, ಒಂದು 3/4 ಟೀ ಸ್ಪೂನ್ನಷ್ಟು ಧನಿಯಾ ಪುಡಿ, ಮತ್ತು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು, ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನೆಲ್ಲ ಉಂಡೆಗಳನ್ನು ಕಟ್ಕೊಳ್ಳೋಣ. ಈ ಹೂರಣಕ್ಕೆ ನಾವು ಉಂಡೆ ಕಟ್ಕೊಳ್ತೀವಲ್ಲ, ಆ ಥರ ಉಂಡೆಗಳನ್ನೆಲ್ಲ ಚೆನ್ನಾಗಿ ಕಟ್ಕೊಂಡು ಇಟ್ಕೋಬೇಕು. ನಂತರ ಉಂಡೆಗಳನ್ನೆಲ್ಲ ಕಟ್ಕೊಂಡಿದ್ದಾದಮೇಲೆ ಕಣಕದ ಹಿಟ್ಟು ಇರುತ್ತಲ್ಲ, ಅದನ್ನು ತಗೊಂಡು ಒಂದು ಪಕ್ಕಕ್ಕೆ ಇಟ್ಕೋಬೇಕು. ನಂತರ ಈ ಒಬ್ಬಟ್ಟು ತಟ್ಟೋದಕ್ಕೆ ಎಣ್ಣೆ ಪೇಪರ್ ಇರುತ್ತಲ್ಲ, ನಾನು ಅದ್ರ ಮೇಲೆ ತಟ್ತೀನಿ. ಆ ಒಬ್ಬಟ್ಟು ತಟ್ಟೋದಕ್ಕೆ ಆ ಎಣ್ಣೆ ಪೇಪರ್ ಕಟ್ ಮಾಡ್ಕೊಂಡು ಇಟ್ಕೊಂಡು ಅದ್ರ ಮೇಲೆ ಎಣ್ಣೆನ ಹಾಕಿ ಸವರ್ಬಿಟ್ಟು ನಂತರ ಸ್ವಲ್ಪ ಹಿಟ್ಟನ್ನು ತಗೊಂಡು ಇದು ತಟ್ಕೋಬೇಕು. ತಟ್ಟಿದ್ದಾದಮೇಲೆ ಆ ಹೂರ್ಣನ ಉಂಡೆನ ಕಟ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದನ್ನು ಅದರೊಳಗೆ ಹಾಕಿ ನಾವು ಒಬ್ಬಟ್ಟಿಗೆ ಹೇಗೆ ಹೂರ್ಣ ಇಟ್ಟು ಮುಚ್ತೀವೋ ಆ ಥರ ಮುಚ್ಚಿಬಿಟ್ಟು ನಂತರ ಅದ್ರ ಮೇಲೆ ಇನ್ನೂ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು. ಎಣ್ಣೆನ ಹಾಕಬೇಕು. ನಂತರ ಅದು ಒಬ್ಬಟ್ಟಿನ ತರಹ ತಟ್ಟಬೇಕು. ತಟ್ಟಿದ್ದಾದಮೇಲೆ ತೆಳ್ಳಗೆ ತಟ್ಟಿದ್ರೆ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಗರ್ಗರಿಯಾಗಿ ಅಂದರೆ ಸ್ವಲ್ಪ ಸಣ್ಣ ಊರಿನಲ್ಲಿ ಬೇಯಿಸಿದ್ರೆ ಗರ್ಗರಿಯಾಗಿ ಬರುತ್ತೆ. ಈಗ ತಟ್ಟಿದ್ದಾದಮೇಲೆ ಅದನ್ನು ಒಲೆ ಮೇಲೆ ಹೆಂಚಾಕಿದ್ದೀನಿ, ಅದು ಕಾದಿದೆ. ಕಾದ ನಂತರ ಅದರ ಮೇಲೆ ಅದನ್ನು ಹಾಕೋಣ. ಹಾಕಿಬಿಟ್ಟು ಇನ್ನೊಂದು ತೊಟ್ಟೋದಕ್ಕೆ ರೆಡಿ ಮಾಡ್ಕೋಬೇಕಾಗುತ್ತೆ. ಇನ್ನೊಂದನ್ನು ಹಾಗೆಯೇ ಎಣ್ಣೆ ಹಾಕಿಬಿಟ್ಟು ಸವರ್ಬಿಟ್ಟು ಉಂಡೆ ಕಟ್ಕೋಬೇಕು. ಉಂಡೆ ಕಟ್ಬಿಟ್ಟು ಸ್ವಲ್ಪ ತಟ್ಬಿಟ್ಟು ಆ ಉಂಡೆಯನ್ನು, ಹೂರ್ಣದ ಉಂಡೆಯನ್ನು ಅದರೊಳಗಡೆ ಇಟ್ಬಿಟ್ಟು ಮುಚ್ಚಿಬಿಟ್ಟು ನಂತರ ತಟ್ಟಬೇಕು. ಈಗ ಈ ಕಡೆ ಬೆಂದಿದೆ, ಒಂದು ಕಡೆ ಬೆಂದಿದೆ, ಅದನ್ನು ಇನ್ನೊಂದು ಕಡೆ ಬೇಯಿಸಿ ಅದನ್ನು ತೆಗಿತಾ ಇದ್ದೀನಿ. ಇದು ತಟ್ಟಿರೋದು ರೆಡಿಯಾಗಿದೆ, ಇದನ್ನು ಕೂಡ ಹಾಕಿ ತೆಗಿತಾ ಇದ್ದೀನಿ. ಈಗ ಆಲೂಗಡ್ಡೆ ಪರೋಟ ರೆಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.